ವೀಕ್ಷಕರೇ ನಮಸ್ಕಾರ ದೇವರು ಇದನ್ನು ಕೇಳಿದ ಕೂಡಲೇ ನಿಮ್ಮ ಮೈಂಡ್ಗೆ ನೆನಪಿಗೆ ಬರೋದು ಈ ಡಾಕ್ಟರ್ ಬ್ರೋ ಅವರ ಹೆಸರು. ಈ ಡಾಕ್ಟರ್ ಬ್ರೋ ಈ ಸದ್ಯಕ್ಕೆ ಕನ್ನಡದ ಯೂಟ್ಯೂಬ್ ಲೋಕದಲ್ಲಿ ಟ್ರೆಂಡಿಂಗ್ ಹಾಗೂ ಸಂಚಲನಾತ್ಮಕ ಹೆಸರು. ಈ ಡಾಕ್ಟರ್ ಬ್ರೋ ಅವರಿಗೆ ಯೂಟ್ಯೂಬ್ ವಾಹಿನಿಯಲ್ಲಿ ಕನ್ನಡದಲ್ಲಿ ಲಕ್ಷಾಂತರ ಅಭಿಮಾನಿಗಳು ಹಾಗೂ ವೀಕ್ಷಕರಿದ್ದಾರೆ. ಈ ಡಾಕ್ಟರ್ ಬ್ರೋ ಮನೋವಿಶ್ವಾಸ, ಛಲ, ಹೊಸ ಸ್ಥಳಗಳಿಗೆ ಹೋಗುವಂತ ಆಪರೇಷನ್ ಇವು ಎಲ್ಲವೂ ಕೂಡ ಕನ್ನಡಿಗರನ್ನ ರೋಮಾಂಚನಗೊಳಿಸಿದೆ. ಒಬ್ಬ ವ್ಯಕ್ತಿ ಇಷ್ಟು ಸ್ವಾತಂತ್ರ್ಯದಿಂದ ಇರೋದಕ್ಕೆ ಸಾಧ್ಯನಾ? ಜೀವನದ ಅನೇಕ ಕಷ್ಟ ಹಾಗೂ ದುಃಖ ಎದುರಾದರೂ ಕೂಡ ಈ ವ್ಯಕ್ತಿಯ ಸ್ವಚ್ಛಂದವಾಗಿ ಗಗನಕ್ಕೆ ಹಾರೋದಕ್ಕೆ ಸಾಧ್ಯನೇ ಎಂಬ ಸ್ನೇಹದ ಪರವಾಗಿ ಅಸೂಯೆಗಳನ್ನ ಅನೇಕರಲ್ಲಿ ಹುಟ್ಟು ಹಾಕಿರುವಂತ ಕೀರ್ತಿ ಗಗನವರದು. ಅಷ್ಟಕ್ಕೂ ಈ ಗಗನ್ ಯಾರು? ಈತ ಹುಟ್ಟಿನಿಂದ ಶ್ರೀಮಂತನ, ಸದಾ ದೇಶ ವಿದೇಶಗಳಲ್ಲಿ ಸುತ್ತುವಂತ ಈತನಿಗೆ ಹಣ ಎಲ್ಲಿಂದ ಬರುತ್ತೆ ಅಂತ ಭವಿಷ್ಯ ಇವರ ತಂದೆ ಕೋಟ್ಯಾಧೀಶನೇ ಇರಬೇಕು ಅಂತ ಹಲವು ಅಭಿಪ್ರಾಯವನ್ನು ಕೂಡ ಪಟ್ಟಿದ್ದಾರೆ. ಅಷ್ಟಕ್ಕೂ ಈತನ ಮೂಲವೇನು ಹಾಗೂ ಈತನ ಮುಂದಿನ ಉದ್ದೇಶವೇನು? ಈ ಎಲ್ಲಾ ತರದ ಆಸಕ್ತಿ ವಿಷಯಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ಈ ಗಗನ್ ಅವರ ಬಗ್ಗೆ ತಿಳಿಯೋಣ ಬನ್ನಿ ಸ್ನೇಹಿತರೆ.